Haveri ಜಿಲ್ಲಾ ಹಾನಗಲ್ ತಾಲೂಕಿನ ಹಾನಗಲ್ ಪಟ್ಟಣದ ಪುರಾತನ ದೇವಾಲಯವಾದ ಶ್ರೀರಾಮಲಿಂಗೇಶ್ವರ ಜಾತ್ರಾ ಮಹೋತ್ಸವ. ಧರ್ಮ ನದಿಯ ತಟದಲ್ಲಿ ಪುರಾತನ ದೇಗುಲವಾದ ಶ್ರೀರಾಮಲಿಂಗೇಶ್ವರನ ಜಾತ್ರೆ ಸತತ ಏಳು ದಿನಗಳು ನಡೆದಿದ್ದು, ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಶ್ರೀರಾಮಲಿಂಗೇಶ್ವರನ ಭಕ್ತಿಗೆ ಪಾತ್ರರಾದರು. ಮೊದಲನೇ ದಿನ ಹೂವಿನ ತೇರು, ಎರಡನೇ ದಿನ ದೊಡ್ಡ ತೇರು ಊರಿನ ಪ್ರಮುಖ ಬೀದಿಗಳಲ್ಲಿ ಹಲವು ವಾದ್ಯಮೇಳಗಳೊಂದಿಗೆ ಸಂಚರಿಸಿ ನಂತರ ನದಿ ಹತ್ತಿರ ತಂಗುತ್ತದೆ. ಕೊನೆಯ ದಿನವಾದ ಗುರುವಾರ ಆಕರ್ಷಕ ಕುಸ್ತಿ ಪಂದ್ಯ ಜರುಗಿತು. ನಾಡಿನ ಎಲ್ಲಾ ಕಡೆಯಿಂದ ಬಂದಂತಹ ಕುಸ್ತಿಪಟುಗಳು ಕುಸ್ತಿ ಆಡುವ ಮೂಲಕ ಜನರಿಗೆ ಮನರಂಜನೆಯನ್ನು ನೀಡಿದರು. ಕೊನೆಯ ಸುತ್ತಿನಲ್ಲಿ ಬೆಳ್ಳಿ ಕಡೆಗಾಗಿ ಜನಸಾಟದಲ್ಲಿ ಮೈಸೂರಿನವರಾದ ಜಟ್ಟಿ ಸುಮೇರ್ ಅವರನ್ನು ಎಂಟು ನಿಮಿಷಗಳ ಕಾಲ ಮಾಸೂರಿನ ಪೈಲ್ವಾನ್ ರೋಷನ್ ಗೆಲುವಿನ ನಗೆಯನ್ನು ಬೀರಿದರು. ಅದಕ್ಕೂ ಮುನ್ನ ಹಲವು ಸುತ್ತಿನಲ್ಲಿ ಪೈಲ್ವಾನರು ಮನರಂಜನೆಯನ್ನು ನೀಡಿದರು. ಶ್ರೀರಾಮಲಿಂಗೇಶ್ವರ ಸಮಿತಿಯ ಕಿರಣ್ ಮುಡಲಿಯವರು ನಿರ್ಣಾಯಕರಾಗಿದ್ದರು. ನಾಗೇಂದ್ರ ಕುಮರಿಕೋಪ್, ರಾಜು ಪೇಟ್ಕರ್, ಬಸವರಾಜ ಅಲತ್ಕಟ್ಟಿ, ವಾಸುದೇವ್ ಕಮಾಟಿ, ಫಕೀರಪ್ಪ ಬೆಂಚಳಿ, ಶಿವಪ್ಪ ಬಳ್ಳಾರಿ, ಪರಶುರಾಮ್ ನಿಂಗೋಜಿ, ನರಸಪ್ಪ ಮಾಯಂನವರ್, ಅರ್ಜುನ್ ಚಿಕ್ಕಣ್ಣನವರ್, ಸುರೇಶ್ ಪೂಜಾರ್, ಮಾರುತಿ ಸಿದ್ದಾಪುರ್ ಹಾಜರಿದ್ದರು. S one T V news Kannada, Hangal.
S one news Kannada, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.